ನೆವರ್ ಸೆಟ್ ಇಲ್ಲ ಬೇಡ ಇದನ್ನ ಒಂದು ಸಿನಿಮಾ ಅಲ್ಲ ನಾವು ಆ್ಯಕ್ಚುಲಿ ನೀವು ನೀವು ಬರೀ ಫಸ್ಟ್ ಎಪಿಸೋಡ್ ನೋಡಿದ್ರೆ ಒಂದು ಫಸ್ಟ್ ಫಿಫ್ಟೀನ್ ಟ್ವೆಂಟಿ ಎಪಿಸೋಡ್ಸ್ ನೋಡಿದ್ರೆ ಅದನ್ನ ತೆಟ್ಬಿಟ್ಟು ಸ್ವಲ್ಪ ಇನ್ ಸ್ವಲ್ಪ ಶಾರ್ಟ್ ಕಟ್ ಮಾಡಿದ್ರೆ ಅದು ಸಿನಿಮಾನೇ ಆಗಿರುತ್ತೆ ಬಿಕಾಸ್ ವೀ ಶಾರ್ಟ್ ಸಿನಿಮಾ ಸಿನಿಮಾ ಕ್ಯಾಮ್ರಲ್ಲೇ ಶೂಟ್ ಮಾಡಿದ್ದು ಸಿನ್ಮಾ ಟೆಕ್ನಿಷಿಯನ್ಸೇ ಮಾಡಿರೋದು ಆ್ಯಂಡ್ ಆ ಫ ಒಂದು ಫೈಟಿಗೆ ಅದ್ರದ್ದು ಐ ಥಿಂಕ್ ಒಂದು ಬಿಗ್ಗೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು ಫ್ಯಾಂಟಮ್ ಕ್ಯಾಮ್ರಾ ತರಿಸಿದ್ದಾರೆ ಐ ಡೋಂಟ್ ಥಿಂಕ್ ಯಾರಿಗೂ ಅಷ್ಟು ಗಟ್ಸಿರುತ್ತೆ ಈ ತರ ಒಂದು ಆಲೋಚನೆ ಮಾಡೋಕ್ಕೆ ಆ್ಯಂಡ್ ಮೋರ್ ಓವರ್ ನನ್ನ ಫ್ರೆಂಡ್ ಚೆನ್ನಾಗಿ ಕಾಣಿಸ್ಬೇಕು ನನ್ನ ಫ್ರೆಂಡು ದತ್ತಬಾಯಿ ಪಾತ್ರದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡಿತ್ತು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ರಾಕ್ಷ್ ಇದು ಆಕ್ಚುಲಿ ಕುತ್ಕೊಂಡು ಆಲೋಚನೆ ಮಾಡಿದ್ರೆ ತುಂಬಾ ಕಷ್ಟ ನಮ್ಮ ಇಂಡಸ್ಟ್ರಿಯಲ್ಲಿ ಇದರ ಇರೋದು ನಿಜ ಹೇಳಬೇಕು ಅಂದ್ರೆ ಇಷ್ಟೊಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡೋದು ಅಂಡ್ ಬರೀ ನನಗಂತಲ್ಲ ಪ್ರತಿ ಪಾತ್ರಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಲ್ಟಿಮೇಟ್ಲಿ ಇಡೀ ಪ್ರಾಡಕ್ಟ್ಗೆ ಅವ್ರು ಅವ್ರಿಗೆ ಎಷ್ಟಾಗುತ್ತೋ ಅವ್ರ ಲಿಮಿಟೇಷನ್ಸ್ನ ಬ್ರೇಕ್ ಮಾಡಿ ಅದಕ್ಕಿಂತ ಜಾಸ್ತಿ ವರ್ಕ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸು ಆ್ಯಂಡ್ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಯಾಕಂದರೆ ನಾನು ಇದನ್ನು ಸಿನಿಮಾ ಮಾಡಬೇಕು ಅಂತ ನಾನು ಸೆಲೆಂಡರ್ ಕೂತಿದ್ದೆ ಇಲ್ಲ ಮಗ ಬಾಬಾ ನಾನು ಟಿ ವಿಯೇ ಮಾಡಿ ತೋರಿಸ್ತೀನಿ ಅಂತ ಮಾಡಿ ತೋರಿಸಿದ್ದು ನಮ್ಮ ಶ್ರೀಸಾಯಿ ಆಂಜನೇಯ ಕಂಪನಿ ಆ್ಯಂಡ್ ಇವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಕಲರ್ಸ್ ತಂಡ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಜೆ ಪಿ ಸರ್ ಪ್ರಕಾಶ್ ಶಾ ಪ್ರಶಾಂತ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಶ್ರವಂತ್ ಅವ್ರ ಬಗ್ಗೆ ಮಾತಾಡಲೇಬೇಕು ಪಾಪ ಅವ್ರು ಹೇಳ್ತಾರೆ ನಮಗೆ ನಿದ್ದೆ ಕೊಡಲಿಲ್ಲ ಹಾಗೆ ಅಂತ ಬಟ್ ಅವರು ನಿದ್ದೆ ಮಾಡಲಿಲ್ಲ ಅವರು ಊಟ ಮಾಡಲಿಲ್ಲ ಹಾಗೆ ಜಂಪ್ ಮಾಡಿಕೊಂಡೇ ಡೈರೆಕ್ಟ್ ಮಾಡ್ತಿದ್ರು ಆಮೇಲೆ ಅವರು ಬಿ ಜಿ ಕೂಡ ಅವ್ರೊಂದು ಸ್ಪೆಷಾಲಿಟಿ ಇದೆ ಅವ್ರದು ಅವರು ಡೈರೆಕ್ಟರ್ ಕಮ್ ಬಿ ಜಿ ಎಮ್ ಕೊಡ್ತಾರೆ ಅವರು ನಾವು ಆ್ಯಕ್ಟ್ ಮಾಡೋಕ್ಕೆ ತುಂಬ ಈಸಿ ಆಗಲಿ ಅಂತ ಆನ್ ಸ್ಪಾಟ್ ಆ್ಯಕ್ಷನ್ ಹೇಳ್ಬಿಟ್ಟು ಬಿ ಜಿ ಎಮ್ ಕೊಡ್ತಾರೆ ನಮ್ಗೆ ಹಂಗೆ ಇಮೋಷನ್ಸ್ ಬಂದ್ಬಿಡುತ್ತೆ ಗ್ಲಜರಿ ನಾಕಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸೊ ಎಲ್ಲರೂ ಒಂದು ಮೂಡಿಗೆ ಕರ್ಕೊಂಡು ಹೋಗಿಬಿಡ್ತಾರೆ ಆ್ಯಂಡ್ ಈಗ ಪ್ರತಿಯೊಬ್ಬರು ಆಲ್ರೆಡಿ ಎಲ್ಲ ವಿಷಯ ನಿಮಗೆ ಬಂದಿದೆ ಬಟ್ ತತ್ತಾ ಬಾಯಿ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಇಸ್ ಬೇಸಿಕ್ಲಿ ನಮ್ಮ ಶ್ರೀಸಾರಿ ಆಂಜನೇಯ ಕಂಪ್ನಿ ಅವ್ರ ಕನ್ವೆಕ್ಷನ್ ಅವ್ರನ್ನ ನಂಬಿದ ನನ್ನ ಮೇಲೆ ಅಂಡ್ ಥ್ಯಾಂಕ್ ಯು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲ್ದು ಬಿಕಾಸ್ ಪ್ರತಿ ಸಲ ನನಗೆಲ್ಲೋ ಅದೃಷ್ಟ ಮಾಡಿದ್ದೀನಿ ಅನಿಸುತ್ತೆ ಪ್ರತಿಯೊಂದು ಮೇಜರ್ ಪ್ರಾಜೆಕ್ಟ್ಸ್ ಆಗಲಿ ಟಿ ವಿ ಇಂಡಸ್ಟ್ರಿಲಿ ಎಲ್ಲೋ ಒಂದು ಕಡೆ ಭಗವಂತ ನನ್ನ ಸೇರಿಸ್ಬಿಡ್ತೇನೆ ತಳ್ಬಿಡ್ತೇನೆ ಹೋಗೋದ್ ನಾ ಪ್ರಾಜೆಕ್ಟ್ ಅಂತ ಇಂಡಸ್ಟ್ರಿಲಿ ಆಲ್ಮೋಸ್ಟ್ ಒಂದು ಹತ್ತು ಹನ್ನೊಂದು ವರ್ಷ ಆಯಿತು ಬಂದು ಟಿ ವಿ ಇಂಡಸ್ಟ್ರಿಲಿ ನಾನು ಎಷ್ಟೈ ನೋಡಿದ್ರೆ ಒಂದು ಮೇಜರ್ ಪ್ರಾಜೆಕ್ಟ್ಸಲ್ಲಿ ಭಗವಂತ ಎಲ್ಲ ಒಂದು ಚಿಕ್ಕ ಸ್ಥಾನ ಕೊಟ್ಟಿದ್ದಾನೆ ಐ ಥಿಂಕ್ ಭಗವಂತ ಬಂದು ಹೆಲ್ಪ್ ಮಾಡಲ್ಲ ಈ ಥರ ಮನುಷ್ಯ ಮುಖಾಂತರ ಬಂದು ಮಾಡ್ತಾನೆ ಐ ಗೆಸ್ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಸಾಯಿ ಆಂಜನೇಯ ಕಂಪ್ನಿ ಆ್ಯಂಡ್ ಕಲರ್ಸ್ ತುಂಬ ತುಂಬ ಥ್ಯಾಂಕ್ಸ್ ಮತ್ತು ತುಂಬ ಪ್ರೀತಿಯಿಂದ ನಿಮ್ಮ ಮನೆ ಮಗನ ಕರೆಸ್ಕೊಂಡಿದ್ದೀರಾ ಆ್ಯಂಡ್ ಬರೀ ಕರೆಸ್ಕೊಂಡಿಲ್ಲ ಒಂದು ಒಳ್ಳೆಯ ಪ್ರಾಜೆಕ್ಟ್ ಮುಖಾಂತರ ಒಂದು ಇಡೀ ಇಂಡಸ್ಟ್ರಿ ತೆರೆದು ನೋಡುವಂಥ ಪ್ರಾಜೆಕ್ಟ್ ನನಗೆ ಕೊಟ್ಟು ಒಂದು ಜವಾಬ್ದಾರಿ ನೀಡಿದ್ದೀರಾ ಆ್ಯಂಡ್ ಐ ವಿಲ್ ಗಿ ಮೈ ಹಂಡ್ರೆಡ್ ಪರ್ಸೆಂಟ್ ಮೂರ್ ದಿನ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಡೀ ಟೆಕ್ನಿಷಿಯನ್ ಎಲ್ಲರ ಬಗ್ಗೆ ಹೇಳಬೇಕು ನಮ್ಮ ಹುಡುಗ ಏ ನಿಮ್ ಒಂದು ವಿಷಯ ಹೇಳಬೇಕು ಆಕ್ಚುಲಿ ತುಂಬಾ ನಾವಿಬ್ರು ಪ್ರಾಮಿಸ್ ಮಾಡಿ ಹೇಳ್ತೀವಿ ನಾವು ಇದನ್ನ ಏನೋ ಗೆ ಅಥವಾ ಬೇಕೋ ಅಂತ ಮಾಡ್ಸಿದ ನಮ್ ಕೂಡ ಶಾಕ್ ಆಯ್ತು ಅದು ಏನು ಅಂತ ವಿಜಯ್ ಹೇಳ್ತಾರೆ ನೋಡಿ ಇದು ಆಕ್ಚುಲಿ ರಕ್ಷ ನೋ ಗಿಮಿಕ್ ಪಾಪ ಇಲ್ಲೇ ಈಶ್ವರ್ ಅಂತ ಎಲ್ಲರಿಗೂ ಎಷ್ಟು ಕಮಿಟ್ಮೆಂಟ್ ಇದೆ ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ ಇವನು ನಮ್ಮ ಪರ್ಸನಲ್ ನನ್ನ ಪರ್ಸನಲ್ ಕಂಪ್ ಪರ್ಸನಿ ಕಂಪ್ನಿ ಪರ್ಸನಲ್ ಇವನ್ನ ಒಂದು ಏನಂತಾರೆ ಹಾರ್ಡ್ ವರ್ಕ್ ಲವ್ ಲವ್ ಫಾರ್ ದೃಷ್ಟಿ ಬಿಟ್ಟು ಇಲ್ಲಿ ನೋಡಿ ಇಲ್ಲಿ ಆಕೆ ಸರ್ ಇಲ್ಲಿಗೆ ಅದು ಫಸ್ಟ್ ಇನ್ನ ರಿಲೀಸ್ ಆಗಿಲ್ಲ ಶೋ ಥ್ಯಾಂಕ್ಸ್ ಮೇಡಮ್ ಬಟ್ ದಿಸ್ ಇಸ್ ನಾಟ್ ಸಮ್ ಕೈಂಡ್ ಆಫ್ ಗಿಮಿಕ್ ಅಂದರೆ ಅದು ತೋರಿಸುತ್ತೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಪ್ರಾಜೆಕ್ಟ್ ಮೇಲೆ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾರೆ ಅಂತ ಆ್ಯಂಡ್ ಪ್ರತಿಯೊಬ್ಬ ಆರ್ಟಿಸ್ಟ್ ಇರ್ಬೋದು ಫ್ರಮ್ ನಮ್ಮ ಅಪೀಸರ್ ಒನ್ ಆಫ್ ಮೈ ಫೇವರೇಟ್ ಆರ್ಟಿಸ್ಟ್ ಅವ್ರು ಒಂದು ಫ್ರೇಮು ಸುಮ್ಮನೆ ಇರೋಲ್ಲ ತಿಂದು ಹಾಕ್ಬಿಡ್ತಾರೆ ಅವರು ಅವ್ರ ಪಕ್ಕ ಆ್ಯಕ್ಟ್ ಮಾಡೋದೇ ಕಷ್ಟ ಆ್ಯಂಡ್ ಅವ್ರ ಜೊತೆ ಮ್ಯಾಮ್ ಮ್ಯಾಮ್ ಇಸ್ ಕಮಿಂಗ್ ಬ್ಯಾಕ್ ಒಂಥರ ನಿಮ್ಮ ಒಂದು ತುಂಬ ಫೋರ್ಟೀನ್ ಇಯರ್ಸ್ ಆಗಿ ಮ್ಯಾಮ್ ಮ್ಯಾಮು ಒಂದು ಕಮ್ ಬ್ಯಾಕು ಮೇಜರ್ ಪಿಲ್ಲರ್ಸ್ ಅಂತಾನೆ ಹೇಳ್ಬೋದು ಇನ್ಫ್ಯಾಕ್ಟ್ ಸೀರಿಯಲ್ ಓಪನಿಂಗ್ ಅವರೇ ನಿಲ್ಸೋದು ಆ್ಯಂಡ್ ಎಲ್ಲರ ಬಗ್ಗೆ ಮ್ಯಾಮ್ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ಮಾತಾಡುತ್ತೆ ದಿಪಶಿ ಮ್ಯಾಮ್ಗೆ ನಾವೆಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿನೇ ಆ್ಯಕ್ಚುಲಿ ಇದನ್ನ ಒಪ್ಪಿಗೆ ಬಂದಿದ್ದಾರೆ ಅಂಡ್ ವಾಟ್ ಈಸ್ ಟು ಸೇ ಎಲ್ಲ ಆರ್ಟಿಸ್ಟ್ ಬಗ್ಗೆ ನಾನು ಸರ್ ಸರ್ ಪರ್ಫಾರ್ಮೆನ್ಸ್ ನೀವು ನೋಡಿಲ್ಲ ಕಮಿಂಗ್ ಕಮಿಂಗ್ ಎಪಿಸೋಡ್ಸ್ ಅಲ್ಲಿ ಫ್ಯಾಂಟಾಸ್ಟಿಕ್ ಆಗಿದೆ ನೀವು ಅವರು ಆ ಎಪಿಸೋಡ್ಸ್ ನೋಡಿದ್ಮೇಲೆ ನೀವು ಸುಮ್ಮನೆ ಕೂತಿರಲ್ಲ ಹೆಂಗೆ ಏನೋ ಒಂದು ನೋಡ್ಯಕ್ ಬರ್ತೀರ ಅವ್ರಿಗೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ನಮ್ಮ ಸಿಸ್ಟರ್ ಫಸ್ಟ್ ಸಿಸ್ಟರ್ ತನ್ಮಯ್ಯ ಅವರು ಐ ಥಿಂಕ್ ಒನ್ ಆಫ್ ದ ಸ್ಟ್ರಾಂಗ್ ಪಿಲ್ಲರ್ಸ್ ನಮ್ಮ ದೃಷ್ಟಿ ಕೊಟ್ಟಿಗೆ ನಾನು ಆ್ಯಕ್ಚುಲಿ ಅವರು ಆಡಿಷನ್ ನೋಡಿದಾಗ ನಾನು ಮ್ಯಾಮ್ ಕೇಳಿದೆ ಅನುಷಾ ವಿಷೇ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗತ್ತಾ ನೋಡಕ್ ಹಿಂಗಿದ್ದಾರೆ ಅಂತ ಬಟ್ ಮೇಕಪ್ ಹಾಕೊಂಡು ಬಂದು ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡಿದಾಗ ನೋಡಿ ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡೋಕೆ ಗೊತ್ತಾಯಿತು ಶಿ ಇಸ್ ಅ ಫ್ಯಾಂಟಾಸ್ಟಿಕ್ ಫ್ಯಾಂಟ್ಯಾಬ್ಲಸ್ ಪರ್ಫಾರ್ಮೆನ್ಸ್ ಬಹಳ ಮುಖ್ಯ ಆಗುತ್ತೆ ಪರ್ಫಾರ್ಮೆನ್ಸ್ ಯಾಕಂದ್ರೆ ಪ್ರತಿಯೊಬ್ರು ಪರ್ಫಾರ್ಮ್ ಮಾಡಿದ್ರೆ ನಮ್ಮ ಪರ್ಫಾಮೆನ್ಸ್ ಎನ್ಹಾನ್ಸ್ ಆಗೋದು ಥ್ಯಾಂಕ್ ಯು ಸೋ ಮಚ್ ಸಮ್ಮಿ ಅವರೇ ಆ್ಯಂಡ್ ನಮ್ಮ ತಂಗಿ ಮುನೀಶ್ ಅವರು ಮೊನಿಕಾ ಸಾರಿ ಸಾರಿ ಸರಿ ಮೋನಿಕಾ ಅವರು ತುಂಬಾ ಕ್ಯೂಟ್ ಸ್ವೀಟ್ ಆ್ಯಂಡ್ ಒಂದು ವೆರಿ ಎಂತಾರೆ ಹಾಂ ಅವರ ಡೆಬ್ಯೂ ಶೋ ಇದು ಫಸ್ಟ್ ಶೋ ತುಂಬ ಚೆನ್ನಾಗೆ ಪರ್ಫಾರ್ಮ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕಿಶೋರ್ ಸರ್ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅವ್ರದ್ದು ಇನ್ಫ್ಯಾಕ್ಟ್ ನೀವು ಸೀರಿಯಲ್ ನೋಡಿದ್ರೆ ಗೊತ್ತಾಗತ್ತೆ ವೆರಿ ಒಂಥರ ನಮ್ಮ ಸ್ಟ್ರಾಂಗ್ ಕ್ಯಾರೆಕ್ಟರ್ಗೆ ಟಾಂಡ್ ಕೊಡುವಂಥ ಕ್ಯಾರೆಕ್ಟರು ನಮ್ಮ ಕಿಶೋರ್ ಸರ್ ಆ್ಯಂಡ್ ಆಬ್ವಿಯಸ್ಲಿ ನನ್ನ ಹಾಂ ನಮ್ಮ ಇನ್ನೊಂದು ಅಕ್ಕ ಹೇಮಕ್ಕ ಅವರು ಆಲ್ ಬ್ಯೂಟಿಫುಲ್ ಬ್ಯೂಟಿಫುಲ್ ಪರ್ಫಾರ್ಮರ್ಸ್ ಇದ್ದಾರೆ ನಮ್ಮ ಜೊತೆಗೆ ದ ವೆರಿ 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 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಕಮ್ ಕಮಿಂಗ್ ಟು ದತ್ತಾ ಬಾಯ್ ದತ್ತಾ ಬಾಯಿಗೆ ಯುರಿಪ್ರಿ ಇಲ್ದೇ ದತ್ತಾ ಬಾಯಿ ಇಲ್ಲ ಒಬ್ರು ಸೈಲೆಂಟ್ ಟಾಮಿ ನಾವು ರವಿಚಂದ್ರ ದತ್ತಾಬಾಯಿಗಿಂತ ಜಾಸ್ತಿ ಬಿಲ್ಡಪ್ ನಮ್ಮ ಟಾಮಿಗೆ ಸಿಗೋದು ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿದೆ ಫ್ಯಾಂಟಾಸ್ಟಿಕ್ ಕಾಮಿಡಿಯನ್ ಟೈಮಿಂಗ್ ಮ್ಯಾಚ್ ಮಾಡೋಕೆ ಸೊ ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಪಕ್ಕ ನಿಂತ್ಕೊಂಡು ಆ್ಯಕ್ಟ್ ಮಾಡಬೇಕು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಂಡ್ ಆಬ್ವಿಯಸ್ಲಿ ನಮ್ಮ ಬಜರಂಗಿ ಮುಂದಿನ ಫ್ಯೂ ಎಪಿಸೋಡ್ಸ್ ಅಲ್ಲಿ ಅವರ ಪಾತ್ರ ತುಂಬ ತುಂಬ ಚೆನ್ನಾಗಿ ಬ್ಲಾಸಮ್ ಆಗುತ್ತೆ ಅಂಡ್ ದತ್ತಾಬಾಯಿಗೆ ರೈಟ್ ಹ್ಯಾಂಡ್ ಅಲ್ಲ ದತ್ತಾಬಾಯಿ ಬ್ರದರ್ ಅಂತ ಹೇಳ್ಬೋದು ಆ ಸೀರಿಯಲ್ ಅಲ್ಲಿ ಸೊ ವೆರಿ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಂಡ್ ವೆರಿ ಹ್ಯಾಂಡ್ಸಮ್ ಲುಕಿಂಗ್ ಇನ್ಫ್ಯಾಕ್ಟ್ ಅವರು ಕೂಡ ಹೀರೋನೆ ಆ್ಯಂಡ್ ಈ ಪಾತ್ರನ ಪ್ರೀತಿಯಿಂದ ಒಪ್ಕೊಂಡು ಮಾಡಿದ್ದಕ್ಕೆ ಅವರು ಕೂಡ ಥ್ಯಾಂಕ್ಸ್ ಆ್ಯಂಡ್ ಫೈನಲಿ ಕಮ್ಮಿಂಗ್ ಟು ನಮ್ಮ ಹೀರೋ ಎಪ್ಪ ಅಮ್ಮ ಅರ್ಪಿಕಾ ಅವರು ಇದರ ಫಸ್ಟ್ ಶೋ ಡೆಬ್ಯೂಟಾನ್ ಫಸ್ಟ್ ಶೋ ನನಗೆ ನೆನಪಿದೆ ನಾನು ಹೇಗೆ ಪರ್ಫಾರ್ಮ್ ಮಾಡ್ತಿದ್ದೆ ಅಂತ ಜೆ ಡಿ ಸರ್ ಗೊತ್ತದ ಸರ್ ತುಂಬ ತುಂಬ ಡಿಫಿಕಲ್ಟ್ ಆಗುತ್ತೆ ತುಂಬ ಪ್ರೆಷರ್ ಇರತ್ತೆ ನಮ್ಮ ಮೇಲೆ ಆ್ಯಂಡ್ ಒಂದು ವಿಷಯ ಹೇಳಬೇಕು ಈ ಮೇಕಪ್ ಹಾಕಬೇಕಂದ್ರೆ ಎಷ್ಟು ಅವರ್ ಅದರಿಂದ ಕೆಲಸ ಆಗುತ್ತೆ ಒಂದು ನಮ್ಮ ಮೇಕಪ್ ಆರ್ಟಿಸ್ಟ್ ನವೀನ್ ಅವರು ಭಾಳ ಭಾಳ ಕೆಲಸ ಆಗುತ್ತೆ ಆ್ಯಂಡ್ ಅದೊಂದೇ ಅಲ್ಲ ಮೇಕಪ್ ಹಾಕಬೇಕು ಮೇಕಪ್ ತೆಗಿಬೇಕು ಪ್ರತಿದಿನ ಶಿ ಸಿಟ್ಸ್ ಫಾರ್ ಆಲ್ಮೋಸ್ಟ್ ಟೂ ಅವರ್ಸ್ ಆಫ್ ಮೇಕಪ್ ತುಂಬ ಕಷ್ಟ ಇದು ಸಿನಿಮಾಲ್ ಮಾಡೋದು ಆ್ಯಕ್ಚುಲಿ ಸಿನಿಮಾ ಮಾಡೋದು ಯಾಕಂದರೆ ಲಿಮಿಟೆಡ್ ಟೈಮ್ ಬಟ್ ಟಿ ವಿಲಿ ಗೊತ್ತಲ್ಲ ವರ್ಷಾಂಗಟ್ಟಲೆ ಹೋಗುತ್ತೆ ಇಟ್ಸ್ ಇಸ್ ನಾಟ್ ಆಲ್ ಈಸಿ ಸೀರಿಯಸ್ಲಿ ಸೊ ತುಂಬ ಡೆಡಿಕೇಶನ್ ಇಟ್ಕೊಂಡು ಇದು ಹರ್ ಪರ್ಫಾರ್ಮೆನ್ಸ್ ಇಸ್ ಫ್ಯಾಂಟಾಸ್ಟಿಕ್ ಆ್ಯಕ್ಚುಲಿ ಇಲ್ಲಿ ವೆರಿ ನೈಸ್ ಅಂದರೆ ಇದು ದೃಷ್ಟಿ ಬಟ್ಟಲೆ ಹೆಸರಲ್ಲೇ ಇದೆ ದೃಷ್ಟಿ ಶೀ ಈಸ್ ದ ಸೆಂಟ್ರಲ್ ಪಿಲ್ಲರ್ ಆಫ್ ದಿಸೋ ಆ್ಯಂಡ್ ಶೀ ಈಸ್ ಡೂಯಿಂಗ್ ಅ ವೆರಿ ಗುಡ್ ಜಾಬ್ ಫಸ್ಟ್ ಟೈಮ್ ಅಂತ ಹೇಳೋಕ್ಕಾಗಲ್ಲ ಆ್ಯಂಡ್ ಅವ್ರ ಕಡೆಯಿಂದ ತುಂಬ ಎಫರ್ಟ್ಸ್ ಆಗ್ತಿದ್ದಾರೆ ಇನ್ಫ್ಯಾಕ್ಟ್ ಶಿ ಇಸ್ ಈವನ್ ಗೋಯಿಂಗ್ ಟು ಆ್ಯಕ್ಟಿಂಗ್ ಕ್ಲಾಸಸ್ ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಡಾನ್ಸ್ ಕ್ಲಾಸಸ್ಗೆ ಹೋಗ್ತಿದ್ರೆ ಶೋ ಸ್ಟಾರ್ಟ್ ಆಗಿದೆ ಸುಮಾರು ಜನ ಶೋ ನಂಗೆ ಸಿಗ್ಬಿಟ್ಟಿದೆ ಶೋ ಅಂತ ಆರಾಮಾಗಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಕೊಲಾಪ್ ಮಾಡಿಕೊಂಡು ಬಟ್ ಇವ್ರ ಪಾಪ ಅವ್ರ ಇನ್ಸ್ಟಾಗ್ರಾಮ್ನೂ ಎಲ್ಲ ಫೋಟೋಸ್ನ ಡಿಲೀಟ್ ಮಾಡಿ ನನ್ನ ಪಾತ್ರ ಮಾತ್ರ ಕಾಣಿಸ್ಬೇಕು ಸೊಸೈಟಿಗೆ ಅಂತ ದಾಸ್ಟ್ ಕೈಂಡ್ ಆಫ್ ಶಿಪ್ ಇದೆ ನಾನು ಯಾವ ಫೀಮೇಲ್ ಆರ್ಟಿಸ್ಟಲ್ಲ ನೋಡಿಲ್ಲ ನಾನು ಫಸ್ಟ್ ಆಫ್ ಆಲ್ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಹೆಣ್ಮಕ್ಳು ಬಟ್ ಶೀಸ್ ಡಿಲೀಟೆಡ್ ಆಲ್ ದರ್ ಅಕೌಂಟ್ ಆ್ಯಂಡ್ ಬರೀ ಈ ಒಂದು ಲುಕ್ ಅಲ್ಲಿ ನಾನು ನೋಡಬೇಕು ನನ್ನ ಆಕ್ಸೆಪ್ಟ್ ಮಾಡಬೇಕು ಅಂತ ಅಷ್ಟು ಇನ್ಫ್ಯಾಕ್ಟ್ ಎಲ್ಲರಿಗಿಂತ ಆ ಐ ಮೀನ್ ಕಂಪೇರ್ ಮಾಡೋಕ್ಕಲ್ಲ ಅವ್ರು ಎಲ್ಲರದೂ ಒಂದು ಹಾರ್ಡ್ ವರ್ಕ್ ಇರುತ್ತೆ ಬಟ್ ಆ್ಯಸ್ ಅನ್ ಆಕ್ಟರ್ ನನಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂತ ಈ ಥರ ಒಂದು ರೋಲ್ ಪ್ಲೇ ಮಾಡೋಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬೇಡ ಥ್ಯಾಂಕ್ ಯು ಥ್ಯಾಂಕ್ ಯು ಒಳ್ಳೆದಾಗಲಿ ನಿಮಗೆ ಶಿ ಇಸ್ ಗೋನು ಬಿ ಎ ಸ್ಟಾರ್ ಒಂದು ಆರು ತಿಂಗಳು ಹೋಗಲಿ ರೋಡಲ್ಲಿ ನಡ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ ಮೇಡಮ್ ನೋಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮೆಲ್ಲ ಟೆಕ್ನಿಷಿಯನ್ಸು ಅವರು ತುಂಬ ಚೆನ್ನಾಗಿ ತೋರಿಸಿದ್ದಕ್ಕೆ ನಮ್ಮ ಫ್ಯೂಚರ್ ಡೈರೆಕ್ಟರ್ ಸರ್ ನಮಸ್ತೆ ಕುಮಾರ್ ಸರ್ ಆ್ಯಂಡ್ ನಮ್ಮ ಸೌಂಡ್ ಅವರು ಬಸವಣ್ಣ ಆ್ಯಂಡ್ ನಮ್ಮ ಟೆಡಿ ಬೇರ್ ಯೋಗಿ ಬೇರ್ ನಮ್ಮ ನವೀನ್ ಸರ್ ಪ್ರೊಡಕ್ಷನ್ ಅವರು ಆ್ಯಂಡ್ ದಿನಿ ಅಸಿಸ್ಟೆಂಟ್ ಮ್ಯಾನೇಜರ್ ನಮ್ಮ ಹೇರ್ ಮಡಬ್ ಸುಮಮ್ಮ ಆ್ಯಂಡ್ ಬಾ ಹೇಳಪ್ಪ ವಿಕ್ಕಿ ವಿಕಿ ಈಸ್ ಆಫ್ ಅವರ್ ಮೈನ್ ಪಿಲ್ಲರ್ಸ್ ಆಫ್ ಶ್ರೀ ಶಾಹಿ ಆಂಜನೇಯ ಕಂಪ್ನಿ ವಿಕಿ ಇಲ್ಲದೆ ಕಂಪ್ನಿ ನಡೆಯಕ್ಕೆ ನಡೆಯೋದೇ ಇಲ್ಲ ನವೀನ್ ಬಗ್ಗೆ ಗೊತ್ತಿದೆ ಪ್ರೊಡಕ್ಷನ್ ಅಣ್ಣ ಸೊ ಐಸ್ ಐ ಹವ್ ಮೆನ್ಶನ್ ಎಂಬ ಟೈಮ್ ತಗೊಂಡೆ ಬಟ್ ಇದನ್ನ ಹೇಳಲೇಬೇಕು ಬಟ್ ಯಾರು ಈ ತರ ಫಸ್ಟ್ ಎಪಿಸೋಡ್ ತೋರ್ಸ್ಬಿಟ್ಟು ಪ್ರೆಸ್ಪೀಟ್ ಮಾಡೋದ ಯಾರು ಮಾಡಲ್ಲ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ನಮ್ಮ ಟೀಮ್ಗೆ ಆ್ಯಂಡ್ ಕಲರ್ಸ್ ಅವರು ಸಪೋರ್ಟ್ ಮಾಡೋದಕ್ಕೆ ಪ್ರತಿ ಹಂತದ್ದು ನನ್ನ ಸಪೋರ್ಟ್ ಮಾಡ್ತಿದ್ದಾರೆ ಎನ್ಕರೇಜ್ ಮಾಡ್ತಿದ್ದಾರೆ ಸೊ ಕಲರ್ಸ್ ತಂಡಕ್ಕೆ ಮತ್ತೊಮ್ಮೆ ಥ್ಯಾಂಕ್ಸ್ ಅಂಡ್ ಶ್ರೀ ಸೈ ಆಂಜನೇಯ ಕಂಪ್ನಿ ಜೈ ಆಂಜನೇಯ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅಲ್ ಆರ್ ಎಲ್ಲರಿಗೂ